ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಬಾಹುಸಾರ ಕ್ಷತ್ರಿಯದ ಜನಸಂಖ್ಯೆ ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ಜನಾಂಗ ತೋರಿಸಲಾಗಿದೆ. ಬೆಂಗಳೂರಿನಲ್ಲೇ ಎರಡು ಲಕ್ಷದ ಮೇಲೆ ಇದ್ದೇವೆ. ಹದಿಮೂರು ಜಿಲ್ಲೆಯಲ್ಲಿ ಮೂರು ಅರ್ಧ ಲಕ್ಷ ಎಂಟರಿಂದ ಹತ್ತು ಲಕ್ಷದ ಜನಸಂಖ್ಯೆ ಇದೆ. ಎರಡು ಸಾವಿರದ ಹದಿನಾಲ್ಕು ರಿಂದ ಹದಿನೈದು ಸರ್ವೆಯನ್ನ ದತ್ತಾಂಶ ರೂಪದಲ್ಲಿ ಮಾಡಲಾಗಿದೆ ಎಂದು ತೋರಿಸಲಾಗಿದೆ. ರಂಗ, ರಂಗಾರೇಜು ಸೇರಿ ಹದಿಮೂರು ಉಪಪಂಗಡವಿದೆ ಎಂದು ಸರ್ಕಾರ ತಿಳಿಸಿದೆ. ಇದು ಅನ್ಯಾಯವೆಂದು ಆರೋಪಿಸಿದರು. ಪ್ರತಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸುತ್ತಿದ್ದೇವೆ, ಆಯೋಗಕ್ಕೆ ಕುಂದು ಕೊರತೆ ನೀಡುತ್ತಿದ್ದೇವೆ. ಕೇಳದಿದ್ದರೆ ನ್ಯಾಯಾಲಯಕ್ಕೆ ಹೋಗಲೇಬೇಕಾಗಿದೆ. ಬಾಹುಸಾರ ಕ್ಷತ್ರಿಯ ಮಾತೃ ಭಾಷೆ ಮರಾಠ, ಆದರೆ ಮರಾಠರಲ್ಲ. ಎಪ್ಪತ್ನಾಲ್ಕು ಉಪಪಂಗಡದಲ್ಲಿ ಸೇರಿಸಲಾಗಿದೆ. ಮರಾಠ ನಿಗಮದಲ್ಲಿ ನಮ್ಮನ ಸೇರಿಸಲಾಗುತ್ತಿದೆ. ಕೆಟಗರಿ ಮೂರು ಸಿ, ಮೂರು ಬಿಯಲ್ಲಿ ಮರಾಠರು ಬರ್ತಾರೆ. ಬಾಹುಸಾರ ಕ್ಷತ್ರಿಯಾ ಸಮಾಜ ಎರಡು ಎ ನಲ್ಲಿ ಬರ್ತೇವೆ. ಹಿಂದುಳಿದ ವರ್ಗದ ದೇವರಾಜರಸ್ ಅವರ ಸಮಯದಲ್ಲಿ ಎರಡು ಎ ಕೆಟಗರಿಗೆ ಸೇರಿಸಲಾಗಿದೆ. ಶಿವಮೊಗ್ಗದಲ್ಲಿ ಮೂವತ್ತೆರಡು ಸಾವಿರ ಜನಸಂಖ್ಯೆಯಿದೆ ಎಂದರು.
ಮರಾಠರು ಅಂತ ಅವರು ನೋಟ್ ಮಾಡಿದಾಗ ಅದು ತ್ರೀ ಸಿ ಕೆಟಗರಿಗೆ ಹೋಗ್ತಾ ಇದೆ. ಸೊ ಅದರಿಂದ ನಮಗೆ ಸಿಗೋಂಥ ಸವಲತ್ತು ಸಿಗ್ತಾ ಇಲ್ಲ. ನಮ್ಮನ್ನು ತೊಗೊಂಡೋಗಿ ಜನರಲ್ ಕ್ಯಾಟಗರಿಗೆ ಮಾಡಿಬಿಟ್ಟಿರ್ತಾರೆ. ಈ ರೀತಿ ಅನ್ಯಾಯ ಆಗಿ ನಮ್ಮ ಜಾತಿ ಗಣತಿನಲ್ಲಿ ಮಾಡಿರ್ತಕ್ಕಂಥ ಏನು ಜಯಪ್ರಕಾಶ್ ಹೆಗಡೆ ಅವರು ಸಮೀಕ್ಷೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಡೆದಿರ್ತಕ್ಕಂಥ ಸಮೀಕ್ಷೆಯಲ್ಲಿ ನಮಗೆ ಅವೈಜ್ಞಾನಿಕವಾಗಿ ಭಾಳ ನಮಗೆ ಅನ್ಯಾಯ ಆಗಿದೆ ನಮ್ಮ ಜನಾಂಗಕ್ಕೆ. ನಮ್ಮ ಇಡೀ ಕರ್ನಾಟಕದ ಜನಸಂಖ್ಯೆ ಎಷ್ಟು ತೋರಿಸಿದ್ದಾರೆ ಅಂತ ಹೇಳಿದ್ರೆ ಲಕ್ಷದ ತೊಂಬತ್ನಾಲ್ಕು ಸಾವಿರ ಜನ ಅಂತ ತೋರಿಸಿದ್ದಾರೆ. ಉದಾಹರಣೆಗೆ ನಾವು ನಮ್ಮ ಶಿವಮೊಗ್ಗದಲ್ಲೇ ತಗೊಳ್ಳೋಣ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಈಗ ಕಮ್ಮಿ ಅಂದರೂ ಮೂವತ್ತೆರಡು ಸಾವಿರ ಚಿಲ್ಲರೆ ಜನ ಇದ್ದೀವಿ ನಾವು. ನಮ್ಮ ಬೆಂಗಳೂರು ತಗೊಳ್ಳಿ, ನಮ್ಮ ಬೆಂಗಳೂರಲ್ಲಿ ಎರಡೂವರೆ ಲಕ್ಷ ಜನ ಮೇಲಿದ್ದೀವಿ ನಾವು. ಈ ರೀತಿ ಇರ್ಬೇಕಾದ್ರೆ ಇಲ್ಲಿ ನಾನು ಲೆಕ್ಕ ಹಾಕೊಂಡ್ರೆ ಮೂವತ್ತೊಂದು ಜಿಲ್ಲೆನಲ್ಲಿ ನಾವಿದ್ದೀವಿ. ಮೂವತ್ತೊಂದು ಜಿಲ್ಲೆನಲ್ಲಿ ನಾವು ಲೆಕ್ಕ ಹಾಕ್ಕೊಂಡ್ರೆ ಸರಿ ಸುಮಾರು ನಾವು ಒಂದು ಎಂಟರಿಂದ ಹತ್ತು ಲಕ್ಷ ಜನದವರೆಗೂ ನಾವು ಬರುವಂಥ ಒಂದು ನಿರೀಕ್ಷೆ ನಮ್ಮಲ್ಲಿದೆ. ಇದು ಸಮೀಕ್ಷೆ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಆಯೋಗಕ್ಕೆ ವರದಿನೂ ಕೊಟ್ಟಿದ್ದೀವಿ, ಹೇಳಿದ್ದೀವಿ. ಆದರೆ ನಮ್ಗೆ ಇವತ್ತವರೆಗೂ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ ಸಿಕ್ಕಿಲ್ಲ ಆಯೋಗದಿಂದನೂ ಸಹ ನಮಗೆ. ಈಗ ಏನು ಇವರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಜನಗಣತಿದು ಮಾಡಿಬಿಟ್ಟು ಅದನ್ನು ದತ್ತಾಂಶ ರೂಪದಲ್ಲಿ ಅವರು ರಿಪೋರ್ಟ್ ಮಾಡಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ದತ್ತಾಂಶ ರೂಪದಲ್ಲಿ ಅವ್ರು ಮಾಡಿದರೆ ನಮ್ಮದು ಬರೀ ಬಾಹುಸಾರ ಕ್ಷತ್ರಿಯ ಜನಾಂಗ ಲಕ್ಷದ ನಾಲ್ಕು ಸಾವಿರ ಜನ ಇದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಉಪಜಾತಿಗಳಲ್ಲಿ ಬೇರೆ ಬೇರೆ ರೀತಿ ಇದೆ.
ಸಿಂಪಿ, ಸಿಂಪಿಗ, ನಾಮದೇವು, ರಂಗಾರೆ, ರಂಗಾರೇಜು, ಈ ರೀತಿ ನಮ್ಮದು ಮೂವತ್ತ್ಮೂರು ಉಪ ಪಂಗಡಗಳಿದೆ. ಆದರೆ ಇವರು ಸರ್ಕಾರದವ್ರು ತೋರಿಸಿರೋದು ಬರೀ ಹದಿಮೂರು ಪಂಗಡ. ಆ ಹದಿಮೂರು ಪಂಗಡ ಸೇರಿ ಎಲ್ಲ ಸೇರಿದ್ರೂ ನಮ್ಮದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಚಿಲ್ಲರೆ ಒಟ್ಟು ಜನಸಂಖ್ಯೆ ಇದೆ. ಇದೇನಾಗುತ್ತೆ, ನಮಗೆ ಕೊಟ್ಟಿರ್ತಕ್ಕಂಥದ್ದು ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಷನ್ನಲ್ಲಿ ಜನಸಂಖ್ಯೆಯನ್ನು ಕೌಂಟಿಗೆ ತೊಗೊಳ್ತಾರೆ. ಅಲ್ಲಿಗೆ ನಮ್ಮದು ಎಷ್ಟು ಪರ್ಸೆಂಟೇಜ್ ಬರುತ್ತೆ? Zero point three two percentage ಬರುತ್ತೆ. ಅದು ಈ ಮೂರು ಇಷ್ಟು ಎರಡು ಇಷ್ಟು ಒಂದು ಅನುಪಾತದಲ್ಲಿ ನಮಗೆ ರಿಸರ್ವೇಷನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ನ್ಯಾಯ? ಇದು ನಮ್ಗೆ ಎಲ್ಲಿ ಸಿಗುತ್ತೆ? ಇದರಲ್ಲಿ ನಮಗಾಗಿರ್ತಕ್ಕಂಥ ಅನ್ಯಾಯನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಸರ್ಕಾರಕ್ಕೆ. ಸೊ ಆದ್ದರಿಂದ ಇದನ್ನು ನಾವು ಏನಿದ್ರು ನಿಮ್ಮ ತಮ್ಮಂಥ ಮಾಧ್ಯಮಗಳ ಮಾಧ್ಯಮದವ್ರ ಮುಖಾಂತರದಿಂದನೇ ನಾವು ಸರ್ಕಾರಕ್ಕೆ ತಿಳಿಸುವಂಥ ಒಂದು ಕಾರ್ಯಕ್ರಮನ ನಾವು ಹಾಕ್ಕೊಂಡು ಪ್ರತಿ ಜಿಲ್ಲೆನಲ್ಲೂ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಂಡು ಪ್ರತಿ ಜಿಲ್ಲೆಯಲ್ಲೂ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ ನಾವು. ಆದರೆ ನಾವು ಪ್ರತಿ ಜಿಲ್ಲೆಯಿಂದ ವರದಿ ತಗೊಂಡು ಆಯೋಗಕ್ಕೆ ಮತ್ತೆ ಇನ್ನೊಂದು ಸತಿ ನಾವು ನಮ್ಮ ಕುಂದುಕೊರತೆನ ಅವ್ರಿಗೆ ರೆಪ್ರೆಸೆಂಟೇಷನ್ನು ಕೊಡ್ತಾ ಇದ್ದೀವಿ. ಅದಕ್ಕೂ ಅವ್ರು ಆಲಿಸ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ನಮಗೆ ಬೇರೆ ದಾರಿ ಇಲ್ಲ, ನಾವು ಕೋರ್ಟ್ಗೆ ಹೋಗಲೇಬೇಕಾಗ್ತದೆ, ನ್ಯಾಯಾಲಯಕ್ಕೆ ನಾವು ಹೋಗಲೇಬೇಕಾಗುತ್ತೆ, ನ್ಯಾಯಾಲಯದಲ್ಲಿ ನಾವು ಫೈಟ್ ಮಾಡಲೇಬೇಕಾಗತ್ತೆ. ಸೊ ಆದ್ದರಿಂದ ನಮಗಾಗಿರೋವಂಥ ಅನ್ಯಾಯನ ತಾವೆಲ್ಲರೂ ಸಹ ಇದನ್ನು ಒಂದು ಸ್ವಲ್ಪ ಸರ್ಕಾರಕ್ಕೆ ಮುಟ್ಟೋ ಥರ ತಾವೆಲ್ಲರೂ ತಲುಪಿಸಿದ್ರೆ ನಮ್ಮ ಜನಾಂಗಕ್ಕೆ ಭಾಳ ಒಂದು ಅನುಕೂಲ ಆಗುತ್ತೆ. ಮತ್ತು ನಮ್ಮ ಜನ ಇದೇ ನಮ್ಮ ಶಿವಮೊಗ್ಗದ ಟಿ ಜಿ ಶ್ರೀಧರ್ ರಾಯರು, ಮತ್ತು ನಮ್ಮ ದಾವಣಗೆರೆ ಜಯಪ್ರಕಾಶ್ ಅಂಬರ್ಕರ್ರು, ಮತ್ತು ನಮ್ಮ ಬೆಂಗಳೂರಿನ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂಥ ಜಿ ಕೆ ಸತ್ಯ ಅವರು, ಇವರೆಲ್ಲ ಆವಾಗ ದೇವರಾಜ ಅರಸು ಪೀರಿಯಡಲ್ಲಿ ಹೋರಾಡಿ ನಮ್ಮದು ಈ ರೀತಿ ಜಾತಿ ಇದೆ ಅಂತ ಅವರೇ ನಂಬಿಸಿ ನಂಬಿಸಿರೋದು, ಬಾವಸಾರ್ ಕ್ಷತ್ರಿಯ ಅಂತ ಹೇಳ್ಬಿಟ್ಟು ಅವತ್ತನ್ನು ಫೈಟ್ ಮಾಡಿದ್ದಾರೆ.
ಅತಿ ಹಿಂದುಳಿದ
ಅವತ್ತು ಫೈಟ್ ಮಾಡಿದ್ದಕ್ಕೆ ನಮಗೆ ಈಗ ಎರಡು ಎನಲ್ಲಿ ನಮಗೆ ಸೇರಿಸಿದ್ದಾರೆ. ಅದು ಏನು ನೂರು ಜನದಲ್ಲಿ ನಾವು ಒಬ್ಬರು.
ಅಷ್ಟೆ.
ಆದರೆ ಈಗ ಮಾಡಿರ್ತಕ್ಕಂಥ ಜಾತಿ ಮತ್ತು ಜನಗಣತಿ ತಮಗೆಲ್ರಿಗೂ ಕೊಟ್ಟಿದ್ದೀನಿ, ಡೀಟೇಲ್ಸ್ ಇದೆ. ನಮ್ಮ ಜಾತಿ ಗಣತಿನಲ್ಲಿ ನೋಡಿ, ಅದರಲ್ಲೂ ಹೇಳ್ತೀನಿ, ಜಾತಿ ಗಣತಿನಲ್ಲಿ ನೂರ ಹದಿಮೂರನೇ ಸೀರಿಯಲ್ ನಂಬರ್ ಸೀರಿಯಲ್ ನಂಬರ್ ಜಾತಿ ಗಣತಿಲಿ ನೂರ ಹದಿಮೂರು. ಇದರಲ್ಲಿ ನಮಗೆ ಮೇಯ್ನ್ ಜಾತಿ ದರ್ಜಿ ಅಂತ ತೋರಿಸಿದ್ದಾರೆ. ದರ್ಜಿ ನಮ್ಮ ಕುಲಕಸುಬು, ಆದರೆ ನಮ್ಮ ಜಾತಿ ಬಂದು ಬಾವಸಾರ ಕ್ಷತ್ರಿಯ. ಇದು ಒಂದು ದೊಡ್ಡ ತಪ್ಪಿದೆ ಇದರಲ್ಲಿ.
ಅಂದ್ರೆ ಜಾತಿ ಮತ್ತು ಉಪಜಾತಿ ಅಂತ ಎರಡು ಇರುತ್ತಲ್ವಾ ಅಲ್ಲಿ? ನೀವೇನ್ ಮಾಡ್ತೀರಿ ಇವಾಗ?
ಅಲ್ಲ, ನೀವು ಸರ್ಕಾರಕ್ಕೆ ಸರಿಯಾಗಿ ಡಿಫೈನ್ ಮಾಡೋದ್ರಲ್ಲಿ ನೀವು ಫೇಲ್ಯೂರ್ ಆಗಿದ್ರಿ ಅಂತ ಅನ್ಸುತ್ತೆ. ಇಷ್ಟು ವರ್ಷದ ನಂತರದಲ್ಲಿ ಈಗ ಮಾತಾಡ್ತಾ.